Praja fast news ಕನ್ನಡಕ್ಕೆ ಸ್ವಾಗತ. ನಾನು ರಾಧಿಕಾ. ಭಾರತ ಕಮ್ಯುನಿಸ್ಟ್ ಪಕ್ಷ ಸಿಪಿಐ 4ನೇ ತಾಲೂಕು ಸಮ್ಮೇಳನ ವಿಜಯನಗರ ಜಿಲ್ಲೆ ಹೂವಿನ ಹಡಗಲಿಯಲ್ಲಿ ತಾಲೂಕು ಸಮ್ಮೇಳನ ಸರ್ಕಾರಿ ನೌಕರರ ಭವನದಲ್ಲಿ ದಿನಾಂಕ 26/8/2025ರಂದು ನಡೆಸಲಾಯಿತು. ಕಾರ್ಯಕ್ರಮದ ಸ್ವಾಗತ ಭಾಷಣ ಕಾಮ್ರೇಡ್ ಸವಿತಾ ಹರವಿ ಮಾಡಿದರು. ಉದ್ಘಾಟನೆ ಮಾಡಿ ಮಾತನಾಡಿದ ಕಾಮ್ರೇಡ್ HM Santosh, CPI ಪಕ್ಷದ ವಿಜಯನಗರ ಉಸ್ತುವಾರಿ, ಮೋದಿರವರ ಅಚ್ಚೆ ದಿನ್ ಖಾತೆಗೆ ಹಣ ಈ ತರಹದ ಪೊಳ್ಳು ಭರವಸೆಗಳು ಕೊಡುತ್ತಾರೆ. ಹಾಗಾಗಿ ಕಾರ್ಮಿಕರು, ರೈತಾಪಿ ವರ್ಗದ ಜನರು ರಾಜಕೀಯ ಪ್ರಜ್ಞಾವಂತರಾಗಬೇಕು. ಸರ್ಕಾರ ರಚನೆಯಲ್ಲಿ ತಮ್ಮದೇ ಪಾತ್ರ ವಹಿಸುವಂತೆ ಹಾಗೂ ಜಿಲ್ಲಾ ಸಮ್ಮೇಳನ ಆಗಸ್ಟ್ ತಿಂಗಳಲ್ಲಿ ನಡೆಯಲಿದೆ ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಹಲವಾರು ಗಣ್ಯಮಾನ್ಯರು ಉಪಸ್ಥಿತರಿದ್ದರು. ವರದಿಗಾರರು 7 ಕೋಟಿ. ಇದೇ ತರ ಸುದ್ದಿಗಾಗಿ ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ನಮ್ಮ ಪಕ್ಷ ಇರುತ್ತೆ, ನಾವು ಏನ್ ಮಾಡ್ತೀವಿ ನಮಗೆ ಗೊತ್ತಿಲ್ಲ. ಇವತ್ತಿನ ಯಾವ ರೀತಿ ಹಂಗಾಗಿದೆ ಪರಿಸ್ಥಿತಿ ರಾಜಕೀಯ ಅಂದ್ರೆ ಇವತ್ತು ನಡೆಯತಕ್ಕಂಥ ಆಡತಕ್ಕಂಥ ಎಲ್ಲ ರಾಜಕೀಯ ನಮ್ಮ ಮೇಲೆ ಇದ್ದಾರೆ.
ಮನುಷ್ಯ.
ಆದ್ರೆ ಮುಂದೆ ಹೋಗೋದಿಲ್ಲ, ಯಾರು ಇಲ್ಲ. ಇವತ್ತೆಲ್ಲ ನಮ್ಮ ಮೇಲೆ ಕಂಡಿದೆ. ಏನೇ ಮಾಡ್ತಾರೆ, ನಮ್ಮ ಬಿಸಿ ಊಟ ಅಂಗನವಾಡಿ ಮಾಡ್ತಾರೆ. ಎರಡು ಮಾಡಿ ಎಲ್ಲ ಸಂಘಟನೆ ಮೇಲೆ ಹೋರಾಟ ಮಾಡ್ತಾರೆ. ಇವತ್ತು ನಮ್ಮ ಮೇಲೆ ಮತ್ತೆ ಸರ್ಕಾರ ಅಂತ ಅನ್ಕೋಬೇಕು. ಒಂದು ಪರಿಸ್ಥಿತಿ ಹಂಗಾಗಿದೆ ನಮಗೆ.
ಮತ್ತು ಜಿಲ್ಲಾ, ತಾಲೂಕು ಮತ್ತು ಹೋಬಳಿ ಭಾಗವಾಗಿ 3 ವರ್ಷಕ್ಕೊಂದೇ ನಾಯಕತ್ವದ ಆಯ್ಕೆಯ ಭಾಗವಾಗಿ ನಾವು ಈ ರಾಜ್ಯದಲ್ಲಿ 3 ವರ್ಷಗಳವರೆಗೆ ತಾಲೂಕಿನ ಜನರ ಪರ ಹೋರಾಟಕ್ಕಾಗಿ ಸಮ್ಮೇಳನಗಳನ್ನು ಆಚರಿಸ್ತೀವಿ. ಭಾರತ ಕಮ್ಯುನಿಸ್ಟ್ ಪಕ್ಷ ಈ ದೇಶದಲ್ಲಿ ದುಡಿಯುವ ವರ್ಗ, ಶೋಷಣೆಗೆ ಒಳಗಾದಂತ ರೈತ, ಕೃಷಿ ಕೂಲಿ ಕಾರ್ಮಿಕರ ಪರವಾಗಿ ನಿರಂತರ ಸ್ವಾತಂತ್ರ್ಯ ಪೂರ್ವದಿಂದಲೂ ಹೋರಾಟ ಮಾಡಿ ತನ್ನ ಇಡೀ ಜನಗಳಿಗೋಸ್ಕರ ನಿಂತಿರ್ತಕ್ಕಂಥ ಪಕ್ಷ. ಇವತ್ತು ಅಧಿಕಾರಕ್ಕೆ ಬಂದಿರತಕ್ಕಂಥ ಈ ರಾಜ್ಯದ ಕಾಂಗ್ರೆಸ್ ಪಕ್ಷ ಕೇವಲ ನಾವು ಗ್ಯಾರಂಟಿಗಳನ್ನ ಕೊಟ್ಟಿದ್ದೇವೆ ಅನ್ನುವ ಹೆಸರಿನಲ್ಲಿ ಗ್ಯಾರಂಟಿಗಳನ್ನೇ ಹೇಳಿಕೊಳ್ಳುತ್ತಾ ಯಾವುದೇ ಅಭಿವೃದ್ಧಿಗಳನ್ನ ಮಾಡದೆ ಸ್ಥಾನಕ್ಕಾಗಿ, ಮುಖ್ಯಮಂತ್ರಿಯ ಸ್ಥಾನಕ್ಕಾಗಿ ಆ ಪಕ್ಷದಲ್ಲೇ ಇವತ್ತು ಒಂದ್ ಕಡೆ ಕಚ್ಚಾಟ ನಡೀತಾ ಇದೆ. ಅಧಿಕಾರದ ದಾಹಕ್ಕಾಗಿ ಗುದ್ದಾಟ ನಡೀತಾ ಇದೆ. ಮತ್ತೊಂದು ಕಡೆ ಹಗರಣಗಳನ್ನ ಮಾಡ್ತಾ ಸಚಿವರು, ನಿಗಮ ಮಂಡಳಿಗಳ ಅಧ್ಯಕ್ಷರುಗಳು ಹಗರಣಗಳಲ್ಲಿ ಸಿಲುಕಿ ಇವತ್ತು ಜೈಲಿಗೆ ಹೋಗ್ತಾ ಇದ್ದಾರೆ. ಇನ್ನು ಈ ರಾಜ್ಯದಲ್ಲಿ ವಿರೋಧ ಪಕ್ಷವಾಗಿರ್ತಕ್ಕಂಥ ಬಿಜೆಪಿ, ಅದು ವಿರೋಧ ಪಕ್ಷ ಇದೆ ಅಂತಕ್ಕಂಥದ್ದೇ ಈ ರಾಜ್ಯದಲ್ಲಿ ಯಾರಿಗೂ ಕಾಣಿಸ್ತಾ ಇಲ್ಲ.
ಇಂಥ ಪರಿಸ್ಥಿತಿಯಲ್ಲಿ ನಾವು ಅವ್ರು ಹೇಳ್ತಾ ಇದ್ದಾರೆ, ಅಲ್ಲಿ ಕೂಡ ಇವತ್ತು ಬಿಜೆಪಿ ಅಧ್ಯಕ್ಷರನ್ನ ಬದಲಾವಣೆ ಮಾಡಬೇಕು ಅಂತೇಳಿ ಅವರ ಪಕ್ಷದ ಶಾಸಕರ ಇವತ್ತು ದೊಡ್ಡ ಪ್ರಮಾಣದಲ್ಲಿ ಗುದ್ದಾಟ ಮತ್ತು ಒದ್ದಾಟ, ಇವತ್ತು ಕುತೂಹಲ ಕುತಂತ್ರಗಳನ್ನು ನಡೆಸ್ತಾ ಇದ್ದಾರೆ. ಇನ್ನು ಈ ಎರಡು ಪಕ್ಷಗಳ ಕತೆ ಒಂದಾದ್ರೆ, ಈ ರಾಜ್ಯದಲ್ಲಿರುವಂತಹ ಮೂರನೇ ಪಕ್ಷ ಇವತ್ತು ಬಿಜೆಪಿ ಜೊತೆಗೆ ವಿಲೀನ ಆಗಿಬಿಟ್ಟಿದೆ. ಅವರು ಎಲ್ಲಿ ಹೆಸರು ಹೇಳಕ್ಕೆ ಇಲ್ಲ, ಯಾವುದರ ಪರವಾಗಿ ಮಾತಾಡ್ತಿಲ್ಲ. ಇಂಥ ಪರಿಸ್ಥಿತಿಯಲ್ಲಿ ರಾಜ್ಯದ ಸ್ಥಿತಿ ಏನಾಗ್ತಿದೆ? ಸಮಸ್ಯೆಗಳು ತಾಂಡವ ಮಾಡ್ತಾ ಇದ್ದಾವೆ, ಅಭಿವೃದ್ಧಿಗಳಿಲ್ಲ, ಕಬ್ಬು ಬೆಳೆಗಾರರಿಗೆ ಬೆಲೆ ಇಲ್ಲ ಅಂತೇಳಿ ಇಡೀ ಅನೇಕ ಮಂಡ್ಯ, ಮೈಸೂರು ಹೋರಾಟ ನಡೀತಾ ಇದೆ. ಇನ್ನು ಹೊಸಪೇಟೆಯಲ್ಲಿ ತುಂಗಭದ್ರಾ ಡ್ಯಾಮಿನ ನೀರು ಶೇಖರಣೆ ಅಂಶ ಮಿತಿ, ಸಾಕಷ್ಟು ಮಳೆಯಾದರೂ ಸಹಿತ ಶೇಖರಣೆಗೆ ಕಡಿಮೆ ಪ್ರಮಾಣದಲ್ಲಿ ಡ್ಯಾಮಿನ ನೀರು ಶೇಖರಣೆ ಮಾಡ್ತಿದ್ದಾರೆ. ಕಾರಣ ಅಲ್ಲಿ ಆಗಿರ್ತಕ್ಕಂಥ ಅಲ್ಲಿ ಇವತ್ತೇನು ಹಿಂದೆ ಕಿತ್ಕೊಂಡು ಹೋಗಿರ್ತಕ್ಕಂಥ ಅಲ್ಲಿ ನಾಲೆಗಳು ಮತ್ತೆ ಪುನರ್ ಹೊಸ ಒಂದು ರಿಪೇರಿ ಮಾಡಿ ಆ ನೀರು ಶೇಖರಣೆ ಮಾಡುವಂತ ಪರಿಸ್ಥಿತಿ ಸರ್ಕಾರಕ್ಕಿಲ್ಲ. ಅದರ ಉಸ್ತುವಾರಿಯನ್ನ ಈ ರಾಜ್ಯದ ಉಪಮುಖ್ಯಮಂತ್ರಿ DKಶಿ ಅವರು ವಹಿಸಿಕೊಂಡು ಸಹಿತ ಕೋಟಿ ಕೋಟಿ ಹಣ ಈಗಾಗಲೇ ಅದಕ್ಕೆ ಬಳಕೆ ಆಗಿದ್ರು ಸಹಿತ ಇನ್ನೂ ದುರಂತ. ಆ ನೀರಿನಿಂದ ಇವತ್ತು ಜನರಿಗೆ ಉಪಯೋಗ ಆಗದೆ ಕುಡಿಯಲು ಸಹಿತ ಇಡೀ ಹೊಸಪೇಟೆ ಡ್ಯಾಮಿನಿಂದ ಈ ವಿಜಯನಗರ ಜಿಲ್ಲೆಯ ಬಹುತೇಕ ತಾಲೂಕುಗಳಿಗೆ ಕುಡಿಯ ನೀರನ್ನು ಸಂಗ್ರಹಿಸಿ ಇವತ್ತು ಕೊಡ್ತಾ ಇದ್ದಾರೆ. ಅಲ್ಲಿ ಶೇಖರಣೆ ಇಲ್ಲ. ಬೇಸಿಗೆ ಸಂದರ್ಭ ಬಂದ್ರೆ ನಾವು ಇವತ್ತು ಕುಡಿಯ ನೀರಿಗೆ ಹಾಹಾಕಾರ ಎದುರಬೇಕಾಗುತ್ತೆ.